ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ ಎಂಟು ಶ್ಲೋಕ ಹದಿನಾಲ್ಕು. ಅನನ್ಯಚೇತ ಸತತಂ ಯೋ ಮಾಂ ಸ್ಮರತಿ ನಿತ್ಯಶಃ ತಸ್ಯಾಂ ಸುಲಭಃ ಪಾರ್ಥ ನಿತ್ಯಯುಕ್ತಸ್ಯ ಯೋಗಿನಃ. ಅನುವಾದ: ಪಾರ್ಥ, ಅನನ್ಯ ಚಿತ್ತನಾಗಿ ಸದಾ ನನ್ನನ್ನು ಸ್ಮರಿಸುವವನಿಗೆ ನಾನು ಸುಲಭವಾಗಿ ಲಭ್ಯನು. ಭಕ್ತಿ ಸೇವೆಯಲ್ಲಿ ಅವನು ಸದಾ ನಿರತನಾಗಿರುವುದೇ ಇದಕ್ಕೆ ಕಾರಣ. ಭಾವಾರ್ಥ: ಭಕ್ತಿಯೋಗದಲ್ಲಿ ದೇವೋತ್ತಮ ಪರಮಪುರುಷನನ್ನು ಸೇವಿಸುವ ಪರಿಶುದ್ಧ ಭಕ್ತನು ಕಡೆಗೆ ಸೇರುವ ಗುರಿಯನ್ನು ಈ ಶ್ಲೋಕವು ವಿಶೇಷವಾಗಿ ವರ್ಣಿಸುತ್ತದೆ. ಇಂದಿನ ಶ್ಲೋಕಗಳು ನಾಲ್ಕು ಬಗೆಯ ಭಕ್ತರನ್ನು ವರ್ಣಿಸಿವೆ. ಸಂಕಟದಲ್ಲಿರುವವರು, ಕುತೂಹಲಿಗಳು, ಪ್ರಾಪಂಚಿಕ ಲಾಭವನ್ನು ಬಯಸುವವರು ಮತ್ತು ಊಹಾತ್ಮಕ ಚಿಂತನೆಯಲ್ಲಿ ತೊಡಗುವ ತತ್ವಶಾಸ್ತ್ರಜ್ಞರು. ಮುಕ್ತಿಯ ವಿವಿಧ ಪ್ರಕ್ರಿಯೆಗಳನ್ನು ವರ್ಣಿಸಿದೆ. ಕರ್ಮಯೋಗ, ಜ್ಞಾನಯೋಗ ಮತ್ತು ಹಠಯೋಗ ಈ ಯೋಗ ಪದ್ಧತಿಗಳಲ್ಲಿ ಭಕ್ತಿಯನ್ನು ಸ್ವಲ್ಪ ಮಟ್ಟಿಗೆ ಸೇರಿಸಿದೆ. ಆದರೆ ಈ ಶ್ಲೋಕವು ವಿಶೇಷವಾಗಿ ಜ್ಞಾನ, ಕರ್ಮ, ಹಠ ಇವುಗಳ ಮಿಶ್ರಣವಿಲ್ಲದ ಬರಿ ಪರಿಶುದ್ಧ ಭಕ್ತಿಯನ್ನೇ ಹೇಳಿದೆ. ಅನನ್ಯ ಚೇತ ಎನ್ನುವ ಶಬ್ದದಲ್ಲಿ ಸೂಚಿ ಸೂಚಿಸಿದಂತೆ ಪರಿಶುದ್ಧ ಭಕ್ತಿಯಲ್ಲಿ ಭಕ್ತನು ಕೃಷ್ಣನನ್ನು ಬಿಟ್ಟು ಬೇರೆ ಏನನ್ನೂ ಬಯಸುವುದಿಲ್ಲ. ಪರಿಶುದ್ಧ ಭಕ್ತನು ಸ್ವರ್ಗಲೋಕಗಳಿಗೆ ಏರಬೇಕೆಂದು ಅಪೇಕ್ಷಿಸುವುದಿಲ್ಲ. ಅವನಿಗೆ ಬ್ರಹ್ಮಜ್ಯೋತಿಯಲ್ಲಿ ಲೀನವಾಗುವುದಾಗಲಿ, ಮೋಕ್ಷವಾಗಲಿ, ಐಹಿಕ ತೊಡಕುಗಳಿಂದ ಬಿಡುಗಡೆಯಾಗಲಿ ಬೇಕಿಲ್ಲ. ಪರಿಶುದ್ಧ ಭಕ್ತನಿಗೆ ಬಯಕೆಯೂ ಇಲ್ಲ. ಚೈತನ್ಯ ಚರಿತಾಮೃತದಲ್ಲಿ ಪರಿಶುದ್ಧ ಭಕ್ತನನ್ನು ನಿಷ್ಕಾಮ ಎಂದರೆ ಸ್ವಹಿತದಲ್ಲಿ ಆಸಕ್ತಿ ಇಲ್ಲದವನು ಎಂದು ಕರೆದಿದೆ. ಅವನೊಬ್ಬನಿಗೆ ಪರಿಪೂರ್ಣ ಶಾಂತಿಯು ದೊರೆಯುತ್ತದೆ. ವೈಯಕ್ತಿಕ ಲಾಭಕ್ಕಾಗಿ ಶ್ರಮಿಸುವವರಿಗೆ ಶಾಂತಿ ದೊರೆಯುವುದಿಲ್ಲ. ಜ್ಞಾನಯೋಗಿ, ಕರ್ಮಯೋಗಿ ಅಥವಾ ಹಠಯೋಗಿಗಳಿಗೆ ಸ್ವಾರ್ಥ ಆಸಕ್ತಿಗಳಿರುತ್ತವೆ. ಪರಿಶುದ್ಧ ಭಕ್ತನಿಗೆ ದೇವೋತ್ತಮ ಪರಮಪುರುಷನನ್ನು ಪ್ರಸನ್ನಗೊಳಿಸುವುದಲ್ಲದೆ ಬೇರೆ ಯಾವ ಅಪೇಕ್ಷೆಯೂ ಇರುವುದಿಲ್ಲ. ಆದುದರಿಂದ ಅವಿಚಲಿತ ಭಕ್ತಿ ಇರಿಸಿದವನಿಗೆ ತಾನು ಸುಲಭನು ಎಂದು ಭಗವಂತನು ಹೇಳುತ್ತಾನೆ. ಪರಿಶುದ್ಧ ಭಕ್ತನು ರಾಮ, ನರಸಿಂಹರಂತೆ ಕೃಷ್ಣನ ಹಲವು ವೈಯಕ್ತಿಕ ರೂಪಗಳಲ್ಲಿ ಒಂದರ ಭಕ್ತಿಪೂರ್ವಕ ಸೇವೆಯಲ್ಲಿ ನಿರತನಾಗುತ್ತಾನೆ. ಕೃಷ್ಣನು ಶ್ರೀರಾಮ, ನರಸಿಂಹ ಮುಂತಾದ ವಿವಿಧ ಸ್ವಾಂಶ ವಿಸ್ತರಣೆಗಳನ್ನು ಹೊಂದಿದ್ದಾನೆ. ಭಕ್ತನು ಈ ಯಾವುದೇ ದಿವ್ಯ ರೂಪಗಳಲ್ಲಿ ಭಕ್ತಿ ಸೇವೆಯ ಮೂಲಕ ತನ್ನ ಮನಸ್ಸನ್ನು ಸ್ಥಿರಗೊಳಿಸಬಹುದು. ಇಂತಹ ಭಕ್ತರಿಗೆ ಇತರ ಯೋಗಗಳ ಅಭ್ಯಾಸಿಗಳನ್ನು ಪೀಡಿಸುವ ಸಮಸ್ಯೆಗಳ ಕಾಟವಿಲ್ಲ.
ಭಕ್ತಿ ಯೋಗವು ಬಹು ಸರಳವಾದದ್ದು, ಪರಿಶುದ್ಧವಾದದ್ದು ಮತ್ತು ಅಭ್ಯಾಸ ಮಾಡಲು ಸುಲಭವಾದದ್ದು. ಹರೇ ಕೃಷ್ಣ ಸಂಕೀರ್ತನೆಯಿಂದಲೇ ಪ್ರಾರಂಭ ಮಾಡಬಹುದು. ಭಗವಂತನು ಎಲ್ಲರ ವಿಷಯದಲ್ಲಿಯೂ ಕರುಣಾಮಯನು. ಆದರೆ ನಾವು ಆಗಲೇ ವಿವರಿಸಿದಂತೆ ಅತ್ತಿತ್ತ ಚಲಿಸದೆ ಸದಾ ತನ್ನನ್ನೇ ಸೇವಿಸುವವರ ವಿಷಯದಲ್ಲಿ ಆತನಿಗೆ ವಿಶೇಷ ಒಲವು. ಇಂತಹ ಭಕ್ತರಿಗೆ ಭಗವಂತನು ಅನೇಕ ರೀತಿಗಳಲ್ಲಿ ನೆರವಾಗುತ್ತಾನೆ. ವೇದಗಳಲ್ಲಿ ಹೇಳಿದಂತೆ ಕಠೋಪನಿಷತ್ತು ಯಂ ಏವೈಷ ಶೃಣುತೆ ತೇನ ತಭ್ಯಸ್ ತಸ್ಯೇಷ ಆತ್ಮ ವಿವೃಣುತೆ ತನುಂ ಸ್ವಾಂ. ಸಂಪೂರ್ಣವಾಗಿ ಶರಣಾಗತನಾಗಿ ಪರಮಪ್ರಭುವಿನ ಭಕ್ತಿಪೂರ್ವಕ ಸೇವೆಯಲ್ಲಿ ನಿರತನಾದವನು ಪರಮಪ್ರಭುವನ್ನು ವಾಸ್ತವವಾಗಿ ಅವನು ಇರುವಂತೆ ಅರಿಯಬಲ್ಲ. ಭಗವದ್ಗೀತೆಯಲ್ಲಿ ಹತ್ತು ಪಾಯಿಂಟ್ ಹತ್ತು ಹೇಳಿರುವಂತೆ ದದಾಮಿ ಬುದ್ಧಿಯೋಗಂ ತಂ, ಅಂತಿಮವಾಗಿ ತನ್ನ ದಿವ್ಯ ರಾಜ್ಯದಲ್ಲಿ ಸೇರುವಂತೆ ಭಗವಂತನು ಇಂತಹ ಭಕ್ತನಿಗೆ ಅಗತ್ಯವಾದ ಬುದ್ಧಿಯನ್ನು ದಯಪಾಲಿಸುತ್ತಾನೆ. ಹರೇ ಕೃಷ್ಣ. ಭಾವ ಭಾವಾರ್ಥ ಇನ್ನೂ ಇರೋದ್ರಿಂದ ಈ ಶ್ಲೋಕವನ್ನ ಎರಡು ಭಾಗಗಳಾಗಿ ಮಾಡಿ ಎರಡು ದಿನ ಚರ್ಚೆ ಮಾಡೋಣ. ಯಾಕಂದ್ರೆ ಎರಡು ಪುಟದಷ್ಟು ಭಾವಾರ್ಥ ಪ್ರಭುಪಾದರು ಈ ಶ್ಲೋಕಕ್ಕೆ ಕೊಟ್ಟಿದ್ದಾರೆ. ಸೊ ಆದ ಕಾರಣ ಮುಂದಿನ ಭಾವಾರ್ಥ ಅಂದ್ರೆ ಮುಂದೆ ಪುಟದ ಸಂಖ್ಯೆ ನಾನೂರ ಒಂದನ್ನ ನಾವು ನಾಳೆ ನೋಡೋಣ. ಈಗ ಇಲ್ಲಿವರೆಗೂ ನಾವು ಏನನ್ನ ಓದಿದ್ವಿ, ಅದರಲ್ಲೂ ಮುಖ್ಯವಾಗಿ ಈ ಶ್ಲೋಕದಲ್ಲಿ ಅನನ್ಯ ಚಿತ್ತ ಅಂತ ಭಗವಂತ ಹೇಳ್ತಾ ಇದ್ದಾನೆ. ಅದರ ಅದರ ಮುಖಾಂತರ ನಾವು ಆ ಶಬ್ದನ ನಾವು ಅರ್ಥ ಮಾಡ್ಕೊಳ್ಳೋದಾದ್ರೆ, ಸದಾ ನನ್ನನ್ನು ಸ್ಮರಿಸುವವನಿಗೆ ನಾನು ಸುಲಭವಾಗಿ ಲಭ್ಯನು ಅಂತ ಭಗವಂತ ಹೇಳ್ತಾ ಇದ್ದಾನೆ ಈ ಶ್ಲೋಕದಲ್ಲಿ. ಅಂದ್ರೆ ಸದಾ ಸ್ಮರಣೆ ಮಾಡೋದು ಹೇಗೆ ನಮ್ಮಿಂದ ಸಾಧ್ಯನಾ? ಅಂದ್ರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂತ ಹೇಳ್ತಾರೆ. ಅಂದ್ರೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅನನ್ಯ ಚಿತ್ತನಾಗಿ, ಅಂದ್ರೆ ಬೇರೆ ಯಾವುದೇ ಬಯಕೆಗಳಾಗ್ಲಿ ಆಸೆಗಳಾಗ್ಲಿ ಯಾವುದೇ ಇಲ್ಲದೆ ಭಗವಂತನನ್ನೇ ಸ್ಮರಣೆ ಮಾಡ್ತಕ್ಕಂಥದ್ದು ಸಾಧ್ಯನಾ? ಅಂತ ವ್ಯಕ್ತಿಗೆ ಭಗವಂತ ಬಲ ಬಹಳ ಸುಲಭವಾಗಿ ಸಿಗ್ತಾನೆ. ಆದ್ರೆ ನಾವು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೇವಲ ಒಂದು ಗಂಟೆ ಮಾತ್ರ ಭಗವಂತನ ಸ್ಮರಣೆ ಮಾಡ್ತಾ ಇದ್ರೆ ಖಂಡಿತ ನಮಗ್ ಸಿಗೋದಿಲ್ಲ. ಅದರಲ್ಲೂ ಅನನ್ಯ ಚಿತ್ತ ಅಂತ ಏನು ಭಗವಂತ ಹೇಳ್ತಾ ಇದ್ದಾನೆ, ಬೇರೆ ಯಾವುದೇ ಕಡೆಯೂ ಆತನ ಚಿತ್ತ ಅಂದ್ರೆ ಆತನ ಮನಸ್ಸಾಗ್ಲಿ ಬುದ್ಧಿ ಆಗ್ಲಿ ಆತ ಏನನ್ನ ಆಲೋಚನೆ ಮಾಡ್ತಾ ಇದ್ದಾನೆ ಯಾವುದು ಕೂಡ ಭಗವಂತನಿಂದ ದೂರ ಆಗದೆ ಕೇವಲ ಭಗವಂತನನ್ನ ಮಾತ್ರ ಸ್ಮರಣೆ ಮಾಡ್ತಕ್ಕಂಥವನಿಗೆ ಭಗವಂತ ಸುಲಭವಾಗಿ ಲಭ್ಯ ಆಗ್ತೀನಿ ಅಂತ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಅದರಲ್ಲೂ ಭಾವಾರ್ಥದಲ್ಲಿ ಪ್ರಭುಪಾದರು ನಾವು ಕರ್ಮಯೋಗ ಇರ್ಬೋದು, ಜ್ಞಾನಯೋಗ ಇರ್ಬೋದು, ಹಠಯೋಗ ಇರ್ಬೋದು, ಇದೆಲ್ಲ ಏನಂದ್ರೆ ಇದ್ರಲ್ಲಿ ಇದರಲ್ಲಿ ಸ್ವಲ್ಪ ಭಕ್ತಿಯನ್ನ ಮಿಶ್ರ ಮಾಡಿರ್ತಾರೆ. ಆದ್ರೆ ಭಕ್ತಿ ಯೋಗ ಅಂತ ಹೇಳಿದ್ರೆ ಅದರಲ್ಲಿ ಯಾವುದೇ ರೀತಿ ಜ್ಞಾನ, ಕರ್ಮ ಮತ್ತೆ ಹಠ ಆಗ್ಲಿ ಯಾವುದೇ ಯೋಗಗಳ ಮಿಶ್ರಣ ಇರೋದಿಲ್ಲ. ಅದಕ್ಕೆ ಇಲ್ಲಿ ಈ ಶ್ಲೋಕದಲ್ಲಿ ಅನನ್ಯಚೇತ ಅನ್ನೋದಕ್ಕೆ ಪ್ರಭುಪಾದರು ಪರಿಶುದ್ಧ ಭಕ್ತಿಯಲ್ಲಿ ಭಕ್ತನು ಕೃಷ್ಣನನ್ನು ಬಿಟ್ಟು ಬೇರೆ ಏನನ್ನೂ ಬಯಸುವುದಿಲ್ಲ.
ಅಂದ್ರೆ ನಮಗೆ ಆ ರೀತಿ ಇನ್ನೂ ನಾವು ಅಷ್ಟೊಂದು ಶುದ್ಧವಾಗಿಲ್ಲ. ಆ ಕಾರಣಕ್ಕೆ ನಮಗೆ ಆಲೋಚನೆಗಳು ಬರ್ತಾ ಇರತ್ತೆ, ಬೇರೆ ಬೇರೆ ಆಸೆಗಳು ಬರ್ತಾ ಇರತ್ತೆ. ನಮಗೆ ನಮ್ಮ ಇಂದ್ರಿಯಗಳಿರ್ಬೋದು, ನಮ್ಮ ಮನಸ್ಸಿರ್ಬೋದು ಚಂಚಲವಾಗಿ ನಮಗೆ ಬೇರೆ ಬೇರೆ ಆಕರ್ಷಣೆಗಳು, ಆಸೆಗಳು ಉತ್ಪತ್ತಿ ಆಗ್ತಾ ಇರತ್ತೆ. ನಾವು ಭಗವಂತನ ನೋಡಕ್ ದೇವಸ್ಥಾನಕ್ಕೆ ಹೋದ್ರೂ ಕೂಡ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಅಲಂಕಾರ ಅಥವಾ ಅಲ್ಲಿ ಬಂದಿರತಕ್ಕಂಥ ಬೇರೆಯವರನ್ನ ನಾವು ನೋಡೋದ್ರಲ್ಲಿ ನಮ್ಮ ಗಮನ ಕೂಡ ಸೆಳೆಯುತ್ತೆ. ಆದ್ರೆ ಇಲ್ಲಿ ಅನನ್ಯ ಚಿತ್ತ ಅಂದ್ರೆ ಯಾವುದೇ ರೀತಿ ನಮಗೆ ಬಯಕೆಗಳಾಗಬಾರ್ದು. ಭಗವಂತನ ತೃಪ್ತಿಗೋಸ್ಕರ, ಭಗವಂತನ ಸೇವೆಗೋಸ್ಕರನೇ ಮುಡಿಪಾಗಿಡೋದು ಅಂದ್ರೆ ಅದು ಅಷ್ಟು ಸುಲಭದ ಕಾರ್ಯ ಅಲ್ಲ. ಅದಕ್ಕೋಸ್ಕರ ಭಗವಂತ ಹೇಳ್ತಾ ಇದ್ದಾನೆ, ನಾನು ಅಂಥವ್ರಿಗೆ ಬಹಳ ಸುಲಭವಾಗಿ ಸಿಗ್ತೀನಿ ಅಂತ ಹೇಳ್ತಾ ಇದ್ದಾನೆ. ಆದ್ರೆ ಆ ಗುರಿಯನ್ನ ಪಡೆಯೋದಕ್ಕೆ ನಾವು ಬಹಳ ಶ್ರಮ ಪಡಬೇಕಾಗತ್ತೆ. ಅದರಲ್ಲೂ ಪರಿಶುದ್ಧ ಭಕ್ತರ ಸಹವಾಸ ನಮಗ್ ಸಿಕ್ಕಿ ಅವರ ಸೇವೆಯಲ್ಲಿ ನಾವು ತಲ್ಲೀನರಾದಾಗ ಅವರ ಕೃಪೆಯಿಂದ ನಮಗೂ ಕೂಡ ಪರಿಶುದ್ಧ ಭಕ್ತಿಯನ್ನು ಮಾಡೋದನ್ನ ಹೇಗೆ ಅಂತ ಅವ್ರು ಹೇಳ್ಕೊಡ್ತಾರೆ. ನಂತರ ನಾವು ಕೂಡ ಒಂದು ದಿನ ಪರಿಶುದ್ಧ ಭಕ್ತರಾಗ್ಬೋದು. ಆಗ ಮಾತ್ರ ಭಗವಂತನನ್ನ ಸುಲಭವಾಗಿ ಪಡೀಬೋದು ಅನ್ನೋದನ್ನ ಹೇಳ್ಬೋದು. ಆದ್ರೆ ಇಲ್ಲಿ ಬೇರೆ ಎಲ್ಲ ಯಾರ್ಯಾರು ಇರ್ತಾರೆ ಅಂದ್ರೆ ಯೋಗಿಗಳಿರ್ಬೋದು, ಧ್ಯಾನ ಮಾಡ್ತಕ್ಕಂಥವ್ರು ಇರ್ಬೋದು, ಜ್ಞಾನ ಯೋಗಿಗಳು ಇರ್ಬೋದು. ಅವರೆಲ್ಲ ಕೇವಲ ತಮ್ಮ ಸ್ವಾರ್ಥ ಆಸೆ ಆಕಾಂಕ್ಷೆಗಳನ್ನ ತೀರ್ಸ್ಕೊಳ್ಳೋದಕ್ಕೋಸ್ಕರ ಭಕ್ತಿ ಮಾಡೋದ್ರಲ್ಲಿ ಇರ್ತಾರೆ. ಅಂದ್ರೆ ಸೇವೆ ಮಾಡೋದಕ್ಕೆ, ಭಗವಂತನ ಸೇವೆ ಮಾಡ್ತೀವಿ ಅಂದ್ಬಿಟ್ಟು ಜ್ಞಾನ ಯೋಗದಿಂದ ಕೆಲವರು ಬರ್ತಾರೆ, ಹಠಯೋಗದಿಂದ ಬರ್ತಾರೆ, ಕೆಲವರು ಅಷ್ಟಾಂಗ ಯೋಗದಿಂದ ಬರ್ತಾರೆ, ಕೆಲವರು ಕರ್ಮಯೋಗದಿಂದ ಬರ್ತಾರೆ, ಕೆಲವರು ಧ್ಯಾನ ಯೋಗದಿಂದ ಬರ್ತಾರೆ. ಆದ್ರೆ ಅವರಿಗೆ ಸ್ವಂತ ಆಸೆಗಳಿರತ್ತೆ. ಆದ್ರೆ ಭಕ್ತನ್ಗೆ ಮಾತ್ರ, ಅದರಲ್ಲೂ ಭಗವಂತನ ಪರಿಶುದ್ಧ ಭಕ್ತರಿಗೆ ಏನಂದ್ರೆ ಅವ್ರಿಗೆ ನಿಷ್ಕಾಮ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಅದರಲ್ಲೂ ಚೈತನ್ಯ ಮಹಾಪ್ರಭು ಪ್ರಭುಗಳ ಹೇಳಿರ್ತಕ್ಕಂಥ ಚೈತನ್ಯ ಚರಿತಾಮೃತದಲ್ಲಿ ಒಂದು ಶ್ಲೋಕ ಇದೆ. ಭುಕ್ತಿ ಮುಕ್ತಿ ಶುದ್ಧಿ ಕ ಸಿದ್ಧಿಕಮೆ ಸಕಲ ಅಶಾಂತ ಕೃಷ್ಣ ಭಕ್ತ ನಿಷ್ಕಾಮ ಅತಯೇವ ಶಾಂತ ಅಂತ ಹೇಳ್ತಾರೆ. ಅಂದ್ರೆ ಭುಕ್ತಿ ಅಂದ್ರೆ ಕರ್ಮಯೋಗಿಗಳು. ಕರ್ಮಯೋಗಿಗಳಂದ್ರೆ ಕರ್ಮ ಮಾಡಿ ತಮ್ಮ ಫಲವನ್ನ ಅಪೇಕ್ಷೆ ಪಡ್ತಕ್ಕಂಥವ್ರು. ನಂತರ ಭುಕ್ತಿ ಮುಕ್ತಿಗೋಸ್ಕರ ಶ್ರಮ ಪಡೋರು, ಅಂದ್ರೆ ನನಗೆ ಮುಕ್ತಿ ಬೇಕು ಅಂತ, ಅದರಲ್ಲೂ ಭಗವಂತನ ನಿರಾಕಾರ ರೂಪ ಅಥವಾ ಬ್ರಹ್ಮಜ್ಯೋತಿಯಲ್ಲಿ ಲೀನ ಆಗ್ತಕ್ಕಂಥವ್ರು. ಭುಕ್ತಿ ಮುಕ್ತಿ ಸಿದ್ಧಿ ಕಮ್ಮಿ. ನಂತರ ಅಷ್ಟಾಂಗ ಯೋಗಿಗಳು. ಅಷ್ಟಾಂಗ ಯೋಗಿಗಳೇನೆಂದ್ರೆ ಅಷ್ಟ ಸಿದ್ಧಿಯನ್ನ ಪಡೆಯೋದ್ರಲ್ಲಿ ಅವರು ತಲ್ಲೀನರಾಗಿರ್ತಾರೆ. ಅಂದ್ರೆ ಈ ಮೂರು ಜನ ಕರ್ಮಯೋಗಿ ಇರ್ಬೋದು, ಜ್ಞಾನಯೋಗಿ ಇರ್ಬೋದು, ಸಿದ್ಧಿಯೋಗಿ ಇರ್ಬೋದು, ಇವರೆಲ್ಲ ಏನಂದ್ರೆ ಅವರು ದೃಷ್ಟಿಯಲ್ಲಿ ಭಗವಂತನಿಂದ ಏನಾದ್ರು ಪಡಿಬೇಕು, ಪಡ್ಕೊಳ್ಳೋದಕ್ಕೋಸ್ಕರ ಅವ್ರು ಸೇವೆ ಮಾಡೋದಕ್ಕೆ ಬರ್ತಾರೆ. ಆದ್ರೆ ಇಲ್ಲಿ ಭಗವಂತನ ಭಕ್ತರು, ಶುದ್ಧ ಭಕ್ತರು ಏನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ನಿಷ್ಕಾಮ ಅಂದ್ರೆ ಅವ್ರಿಗೆ ಯಾವುದೇ ರೀತಿ ಕಾಮನೆಗಳಿಲ್ಲ, ಯಾವುದೇ ರೀತಿ ಆಸೆಗಳಿಲ್ಲ, ಯಾವುದೇ ರೀತಿ ವೈಯಕ್ತಿಕ ಅಭಿಲಾಷೆ ಆಗ್ಲಿ, ಅವ್ರಿಗೆ ತಮ್ಮನ್ನ ತಮ್ಮನ್ನ ತಾವು ಏನಾದ್ರೂ ಸಂತೋಷ ಪಡಿಸ್ಕೋಬೇಕು ಅನ್ನೋ ಇಚ್ಛೆ ಕೂಡ ಅವರಲ್ಲಿ ಇರೋದಿಲ್ಲ. ಅವರ ದೃಷ್ಟಿ ಒಂದೇ ಒಂದಿರತ್ತೆ. ಅವರ ದೃಷ್ಟಿ ಕೇವಲ ಭಗವಂತನನ್ನ ಸಂತೋಷ ಪಡಿಸೋದಷ್ಟೇ ಅವರ ಆಸೆ ಆಗಿರತ್ತೆ. ಅಂಥವ್ರಿಗೆ ನಿಷ್ಕಾಮ ಅಂತ ಹೇಳ್ತಾರೆ. ನಿಷ್ಕಾಮ ಭಕ್ತರು ಮಾತ್ರ ಖಂಡಿತವಾಗ್ಲೂ ಸಂತೋಷವಾಗಿರ್ತಾರೆ. ಬೇರೆ ಎಲ್ಲರೂ ಏನಪ್ಪ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಸಂತೋಷ ಆಗ್ಲಿ, ಶಾಂತಿ ಆಗ್ಲಿ ಅವ್ರಿಗೆ ಸಿಗೋದಿಲ್ಲ. ಯಾಕಂದ್ರೆ ಅವ್ರಿಗೆ ವೈಯಕ್ತಿಕವಾಗಿ ಲಾಭ ಪಡಿಬೇಕು ಅನ್ನೋದು ಒಂದೇ ಒಂದು ಆಸೆ ಇರುತ್ತೆ. ಅಂಥವ್ರಿಗೆ ಖಂಡಿತ ಶಾಂತಿ ದೊರೆಯೋದಿಲ್ಲ ಅಂತ ಇಲ್ಲಿ ಪ್ರಭುಪಾದರು ಭಾವಾರ್ಥದಲ್ಲಿ ಹೇಳಿದ್ದಾರೆ. ಅದರಲ್ಲೂ ಜ್ಞಾನಯೋಗಿ, ಕರ್ಮಯೋಗಿ, ಹಠಯೋಗಿ ಅವರಿಗೆ ಸ್ವಾರ್ಥ ಆಸಕ್ತಿ ಇರುತ್ತೆ.
ಏನಾದ್ರೂ ಸಾಧಿಸ್ ಸಾಧನೆ ಮಾಡಬೇಕು ಅಂದ್ರೆ ಆ ಸಾಧನೆಯಿಂದ ನನ್ನ ಹೆಸರು ಕೀರ್ತಿವಂತನಾಗಬೇಕು, ಕೀರ್ತಿ ಗಳಿಸ್ಬೇಕು ಅನ್ನೋ ದೃಷ್ಟಿಯಲ್ಲಿ ಅವ್ರು ಸೇವೆ ಮಾಡೋದಕ್ಕೆ ಬರ್ತಾರೆ. ಅಂಥವ್ರಿಗೆ ಖಂಡಿತ ಅವರ ಅಪೇಕ್ಷೆ ಈಡೇರಿದ್ರು ಕೂಡ ಅವರಿಗೆ ನಿಜವಾದ ಶಾಂತಿ ಸಿಗೋದಿಲ್ಲ. ಆದ್ರೆ ಪರಿಶುದ್ಧ ಭಕ್ತ ಏನ್ ಮಾಡ್ತಾನೆ ಅಂದ್ರೆ, ರಾಮ ಇರ್ಬೋದು, ನರಸಿಂಹ ಇರ್ಬೋದು, ಮಾಧವ ಇರ್ಬೋದು, ಮುಕುಂದ ಇರ್ಬೋದು, ಭಗವಂತನ ಸ್ವಾಂಶ ವಿಸ್ತರಣೆ ಆಗಿರ್ತಕ್ಕಂಥ ಯಾರನ್ನೇ ಆಗ್ಲಿ ಭಗವಂತನನ್ನು ಯಾವ ರೀತಿ ಪ್ರೀತಿಸ್ತಾನೆ ಅದೇ ರೀತಿ ಪ್ರೀತಿಸ್ತಾನೆ. ಅದರಲ್ಲೂ ಮುಖ್ಯವಾಗಿ ಭಗವಂತನ ಯಾವುದೇ ರೂ ದಿವ್ಯ ರೂಪ ಇದ್ರೂ ಕೂಡ ಆತನ ಮನಸ್ಸು ಯಾವಾಗಲೂ ಸ್ಥಿರವಾಗಿರುತ್ತೆ. ಇಂಥ ಭಕ್ತರಿಗೆ ಇತರ ಯೋಗಗಳ ಅಭ್ಯಾಸಗಳನ್ನು ಪೀಡಿಸುವ ಸಮಸ್ಯೆಗಳ ಕಾಟವಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಪ್ರಭುಪಾದರು. ಭಕ್ತಿ ಯೋಗವು ಬಹು ಸರಳವಾದದ್ದು, ಪರಿಶುದ್ಧವಾದದ್ದು ಮತ್ತು ಅಭ್ಯಾಸ ಮಾಡಲು ಸುಲಭವಾದದ್ದು ಅಂತ ಹೇಳಿದ್ದಾರೆ. ಅಂದ್ರೆ ಭಕ್ತಿ ಮಾರ್ಗ ಅಂದ್ರೆ ಅದರಲ್ಲೂ ಪರಿಶುದ್ಧ ಭಕ್ತರು ಯಾವ ರೀತಿ ಭಗವಂತನನ್ನ ಸೇವೆ ಮಾಡ್ತಾ ಇರ್ತಾರೆ ಅಂದ್ರೆ ಅವರಿಗೆ ಭಗವಂತನ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ. ಅದೇ ರೀತಿ ಭಗವಂತನಿಗೂ ಪರಿಶುದ್ಧ ಭಕ್ತರು ಬಿಟ್ಟರೆ ಬೇರೆ ಏನು ಗೊತ್ತಿರೋದಿಲ್ಲ. ಅದು ಶ್ರೀಮದ್ ಭಾಗವತದಲ್ಲಿ ಹೇಳ್ತಾನೆ ಭಗವಂತನೇ, ನನಗೆ ನನ್ನ ಶುದ್ಧ ಭಕ್ತರು ಬಿಟ್ಟರೆ ನನಗೆ ಬೇರೆ ಏನು ಚಿಂತೆ ಇಲ್ಲ, ಅದೇ ರೀತಿ ಅವರು ನನ್ನನ್ನು ಬಿಟ್ಟರೆ ಬೇರೆ ಏನನ್ನೂ ಚಿಂತೆ ಮಾಡೋದಿಲ್ಲ ಅಂತ ಹೇಳ್ತಾನೆ. ಅದೇ ರೀತಿ ಇಲ್ಲಿ ಅದರಲ್ಲೂ ಈ ಕಲಿಯುಗಕ್ಕೆ ನಮಗೆ ಬಹಳ ಸುಲಭವಾಗಿ ಹರೇ ಕೃಷ್ಣ ಸಂಕೀರ್ತನೆಯಿಂದ ನಾವು ಭಗವಂತನನ್ನ ಸುಲಭವಾಗಿ ಪಡಿಬೋದು ಅಂತ ಮತ್ತೆ ಮತ್ತೆ ಇಲ್ಲಿ ಭಾವಾರ್ಥದಲ್ಲಿ ಹೇಳ್ತಾ ಹೋಗ್ತಾರೆ ಪ್ರಭುಪಾದರು. ಯಾಕಂದ್ರೆ ನಾನು ಮೊದಲೇ ಹೇಳಿದ್ದೆ, ಈ ಅಧ್ಯಾಯದಲ್ಲಿ ಪ್ರಭುಪಾದರು ಭಾವಾರ್ಥದಲ್ಲಿ ಸಾಕಷ್ಟು ಬಾರಿ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ ಸಂಕೀರ್ತನ ಅಂದ್ರೆ ಹರಿನಾಮ ಜಪನ, ನಾಮ ಜಪನ ಯಾವ ರೀತಿ ನಾವು ಮಾಡ್ಬೋದು ಈ ಕಲಿಯುಗಕ್ಕೆ ಅಂತ ಮತ್ತೆ ಮತ್ತೆ ವರ್ಣನೆ ಮಾಡ್ತಾ ಹೋಗ್ತಾರೆ. ಅದರಲ್ಲೂ ಈ ಶ್ಲೋಕದಲ್ಲಿ ಭಗವಂತನು ಎಲ್ಲರ ವಿಷಯದಲ್ಲಿಯೂ ಕರುಣಾಮಯನು ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಕರ್ಮದಿಂದ ಬರ್ತಿರೋ, ನೀವು ಹಠದಿಂದ ಬರ್ತಿರೋ, ಅಷ್ಟಾಂಗ ಯೋಗದಿಂದ ಬರ್ತಿರೋ ಅಥವಾ ಜ್ಞಾನ ಯೋಗದಿಂದ ಬರ್ತಿರೋ, ಹೇಗೋ ನಿಮ್ಮ ದೃಷ್ಟಿ ಏನು ಭಗವಂತನನ್ನು ಪಡಿಬೇಕು ಅಂತ ಬರ್ತೀರ. ಆದರೆ ಪರಿಶುದ್ಧ ಭಕ್ತ ಏನಪ್ಪ ಮಾಡ್ತಾನೆ ಅಂದ್ರೆ ಭಗವಂತನನ್ನು ಸಂತೋಷ ಪಡಿಸೋದಕ್ಕೋಸ್ಕರ ಭಗವಂತನನ್ನು ಪ್ರೇಮಿಸೋದಕ್ಕೆ ಶುರು ಮಾಡ್ತಾನೆ. ಅಂತ ಭಕ್ತನಿಗೆ ಅದರಲ್ಲೂ ಮುಖ್ಯವಾಗಿ ಭಗವದ್ಗೀತೆಯಲ್ಲಿ ಹೇಳಿರ್ತಕ್ಕಂಥ ಹತ್ತನೇ ಅಧ್ಯಾಯದ ಹತ್ತನೇ ಶ್ಲೋಕದಲ್ಲಿ ದದಾಮಿ ಬುದ್ಧಿಯೋಗಂ ತಮ್ಮ ಅಂತ ಹೇಳ್ತಾನೆ ಕೃಷ್ಣ. ಅದು ಮುಂದಿನ ಎರ ಇನ್ನ ಎರಡು ಅಧ್ಯಾಯದಲ್ಲಿ ಬರುತ್ತೆ. ಅದರಲ್ಲಿ ಏನಂದ್ರೆ ಭಕ್ತರಿಗೆ ಬುದ್ಧಿಯನ್ನ ಭಗವಂತನೇ ಕೊಡ್ತೀನಿ ಅಂತ ಹೇಳ್ತಾನೆ. ದದಾಮಿ ಬುದ್ಧಿಯೋಗಂ ತಮ್ಮ ಏನ ಮಾಮ ಉಪಯಾಂತಿತೆ ಅಂದ್ರೆ ನನ್ನ ಹತ್ರ ಬರೋದಕ್ಕೆ ಆತನಿಗೆ ಏನ್ ಬೇಕೋ ಆ ಬುದ್ಧಿಯನ್ನ ನಾನು ದಯ ಮಾಡ್ತೀನಿ ಅಂತ ಹೇಳ್ತಾನೆ. ಅದು ಬಹಳ ಮುಖ್ಯವಾದದ್ದು. ಅದು ಮುಂದಿನ ಅಧ್ಯಾಯಗಳಲ್ಲಿ ನಾವು ನೋಡೋಣ ಆ ಶ್ಲೋಕನ. ಆದ್ರೆ ಈಗ ಇಲ್ಲಿವರೆಗೂ ನಾವು ಏನನ್ನ ಓದಿದೀವಿ ಅದನ್ನ ಈಗ ಈ ದಿನ ಇಲ್ಲಿಗೆ ವಿಶ್ರಾಮ ಕೊಟ್ಟು ಮುಂದೆ ನಾಳೆ ಉಳಿದ ಭಾವಾರ್ಥದ ಬಗ್ಗೆ ನಾವು ಚರ್ಚೆ ಮಾಡೋಣ. ಹರೇ ಕೃಷ್ಣ.